ಎಲ್ಲಿ ಸಾವಾಕೆ ಮಾವ? ಯಾರು ಬೆನ್ನ ಹಚ್ತಾರೆ? ನನ್ನ ಗಂಡನ್ ತಂದು ಕೊಡ್ತಾರೇನ್ರಿ? ಎರಡು ಮಕ್ಳು ತಡ ಎಲ್ಲಿ ಒಯ್ಬಿದ್ದಿರ್ಬೇಕ್ರಿ?
ಇಸ್ಪಿಟ್ ಅಡ್ಡೆ ಮೇಲೆ ಪೊಲೀಸರ ದಾಳಿ, ವ್ಯಕ್ತಿಗೆ ಹೃದಯಾಘಾತ. ಪೊಲೀಸರನ್ನ ಕಂಡು ಇಸ್ಪಿಟ್ ಆಡ್ತಿದ್ದವನಿಗೆ ಹಾರ್ಟ್ ಅಟ್ಯಾಕ್. ಮೃತ ಮಂಜು ಮಡಿವಾಳ ಕುಟುಂಬಸ್ಥರಿಂದ ಪೊಲೀಸರ ವಿರುದ್ಧ ಆರೋಪ. ಪೊಲೀಸರು ದಾಳಿ ವೇಳೆ ಅಟ್ಟಾಡಿಸಿರುವ ಆರೋಪ ಮಾಡಿದ ಕುಟುಂಬಸ್ಥರು. ಹುಣಸಗಿ ಠಾಣೆ ಮುಂದೆಯೇ ಪ್ರತಿಭಟನೆ ನಡೆಸಿ ಆಕ್ರೋಶ. Yadgiri ಜಿಲ್ಲೆಯ ಹುಣಸಗಿ ತಾಲೂಕಿನ ವಜ್ಜಲ್ ಗ್ರಾಮದಲ್ಲಿ ಇಸ್ಪಿಟ್ ಅಡ್ಡೆಯ ಮೇಲೆ ಪೊಲೀಸರು ದಾಳಿ ನಡೆಸಿದ್ದಾರೆ. ಈ ವೇಳೆ ಮಂಜು ಮಡಿವಾಳ ಎಂಬ ವ್ಯಕ್ತಿ ಪೊಲೀಸರನ್ನ ಕಂಡು ಭಯಬಿದ್ದು ಹೃದಯಾಘಾತದಿಂದ ಮೃತಪಟ್ಟ ಘಟನೆ ನಡೆದಿದೆ. ಈ ಘಟನೆಯಿಂದ ಕುಪಿತರಾದ ಮೃತನ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಹುಣಸಗಿ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿ ಪೊಲೀಸರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ.
ಈಗ ಅಲ್ಲಿ ಡ್ಯೂಟಿ ಮ್ಯಾಗ ಡ್ರೆಸ್ ಇರ್ಲಾರ್ದ ಯಾವ ಪೊಲೀಸ್ ಹೋಗ್ಯಾನ ಅವ್ನ್
ನಾನು ಕೆಲ್ಸಕ್ಕೆ ಹೋಗಿನ್ರಿ, ನನಗೆ ಎರಡುವರೆಗೆ ಫೋನ್ ಹಚ್ಚನ್ರಿ, ಎಲ್ಲದಿದಿ ಅಂತ ಕೇಳ್ದ. ನಾನಿದ್ರ ಒಂದ್ ದಗದಕ್ ಹೋಗಿನ ಅಂತ ಕೇಳಿ ನಾನು ದಗದಕ್ ಹೋಗಿನ ಅಂದ್ಗಳ ಯಾಕಂತಂದೆ, ಯಾಕಿಲ್ಲ ಹುಡುಗಿ ಅಂತ ಕೇಳ್ದ. ಮನ್ಯಾಗ ಅದಾರ ಅವ್ರಂದೆ. ನಾನು ಇದ್ರ ಕರೆ ದಗದಕ್ ಹೋಗಿದೆ ಅಂದ್ಗ ಹ್ಞೂ ಅಂತಂದಿನ್ರಿ. ಅಷ್ಟೇ ಅಂದದ್ದೆ ಕರೆ ರೀ, ಒಳ್ಳೆ ಮಾತಾಡಿಲ್ಲ. ಎಲ್ಲರೂ ಇಸ್ಪಟ್ ಆಡಕ್ ಹೋಗ್ಯಾನ, ಪೊಲೀಸರು ಬೆನ್ನ ಹತ್ಯಾರ, ಹೋಗಿ ಬಿದ್ದಾನ ಅನ್ನೋದು ಒಂದೇ ಗೊತ್ತು. ನಾ ದಗದಕ್ ಹೋಗಿ ನನಗೆ ಯಾವ್ದು ಗೊತ್ತಿಲ್ಲ. ನನಗೆಲ್ಲ ನಾಲ್ಕಕ್ ಜೀವ ಹೋಗ್ಯದಂತಾರ, ಆರಕ್ ಬಂದ ನಾ ಬಿಟ್ಟಿನ್ರಿ, ಯಾರು ತನ ನನಗ್ ಗೊತ್ತಾಗಿಲ್ಲ.
ಯಾರು ಬಂದಿಲ್ರಿ ಅಲ್ಲಿ. ಗೌಡ್ರು ಬಂದಿಂದ ಹಿಂದಗಡೆ ಇದಾಗ್ಯದ.
ಹೋಗ್ಯಾರ ಬೆನ್ನ ಹತ್ಯಾರ, ಓಡೈ ದಮ್ಮಗಟ್ಟಿ ಕುಂತಾನ ಅನ್ನೋದು ಒಂದೇ ಗೊತ್ತ ನೋಡ್ರಿ. ಓದ ಓಡ್ಕೊತ ಆದ್ರ ಕುಂದಿರ್ತೇನ್ರಿ, ಮೆಲ್ಕಾಸ ಅಂದ್ರ ದಮ್ ಬರ್ತದಿಲ್ರಿ ಅತ್ಗ ಬೆಕ್ಕದಂಗ ಅನ್ರಿ. ಎಲ್ಲಾ ಆಟ ಪಾಟ ಎಲ್ಲಾ ಚೆಕ್ ಮಾಡಿಸಿವ್ರಿ ನಾವ್ ಮೊನ್ನಿ. ಏನೇನೇನೇನ ಇದ್ದಿದ್ದಿಲ್ರಿ ಅವ್ನಿಗೆ, ಒಂದು ಜಡ್ ಇದ್ದಿದ್ದಿಲ್ರಿ ಅವ್ನಿಗೆ. ಉಣದು ಆರಾಮ್ ಹೊಲಕ್ ಹೋಗೋದು ಬರೋದು, ಉಣದು ಹೊಲಕ್ ಹೋಗೋದ್ರಿ. ನನ್ನ ಮಕ್ಳಿಗೆ ನನಗ ಯಾರು ಹೊಡೀರಿ ಈಗ, ಯಾರು ಬೆನ್ನ ಹಚ್ಚಿದಾರೆ ನನಗೆ ಗಂಡನ್ ತಂದು ಕೊಡ್ತಾರೇನ್ರಿ? ಎರಡು ಮಕ್ಳು ತಡ ಎಲ್ಲಿ ಒಯ್ದಿದ್ರಬೇಕ್ರಿ? ಏನ ಊರಾಗ ಮನಿ ಇಲ್ಲ, ಅಡವ್ಯಾಗ ಹೊಲ ಇಲ್ಲ ನಮಗ. ನಾವ್ ನಾಲ್ಕು ವರ್ಷ ಆಯ್ತು ನಾನು ತವ್ರ ಮನ್ಯಾಗ ಬಂದದೀನ್ರಿ. ನಾನು ನನ್ನ ಗಂಡನ ಕೂಲ ಕಡೆ ಕೂಲಿ ಕಡೆ ಆಗ್ಲಾರ್ದಾಗ ನೋಡ್ಕೊಂಡಿನ್ರಿ. ನಾವ್ ಏನು ಸೊರಗಿಲ್ಲ ಸೋತಿಲ್ಲ. ಓ ಏನು ಮಾಡ್ಲಿ ಮಾಮ, ಎಲ್ಲಿ ತಳವಾಕೆ ಮಾಮ? ಏ ಮಾವ, ಮಂದಿ ನೋಡಿ ತರತ್ತಿದ್ದೆ ಮಾವ. ಏ ಮಾಮ, ಎಂತ ಜಡ್ಡಿಲ್ಲ ಜಾಪತ್ತಿಲ್ಲ ಮಾಮ ನಿನಗ.
ಗುಡ್ಡದ ಪ್ರದೇಶದಲ್ಲಿ ರಾಜಾರೋಷವಾಗಿ ಇಸ್ಪೀಟ್ ಆಡ್ತಿದ್ದ ಗುಂಪಿನ ಮೇಲೆ ಹುಣಸಗಿ ಪೊಲೀಸರು ದಾಳಿ ನಡೆಸಿದ್ರು. ದಾಳಿಯ ಸಂದರ್ಭದಲ್ಲಿ ಸುಮಾರು ನಲವತ್ತೈದು ವರ್ಷದ ಮಂಜು ಮಡಿವಾಳ ಎಂಬಾತನಿಗೆ ಭಯದಿಂದ ಹೃದಯಾಘಾತವಾಗಿ ಕುಳಿತ ಜಾಗದಲ್ಲೇ ಕುಸಿದು ಮೃತಪಟ್ಟನೆಂದು ವರದಿಯಾಗಿದೆ. ಆದರೆ ಮೃತನ ಕುಟುಂಬಸ್ಥರು ಪೊಲೀಸರು ದಾಳಿಯ ವೇಳೆ ಮಂಜುವನ್ನ ಒಂದು ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರ ಅಟ್ಟಾಡಿಸಿದ್ದರಿಂದ ಅವನಿಗೆ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾನೆಂದು ಆರೋಪಿಸಿದ್ದಾರೆ.
ದಿನ ಜಮೀನಿಗೆ ಹೋಗ್ತಾರೆ ಸರ್, ಹೊಲಕ್ಕೆ ಹೋಗ್ತಾರ್ರಿ. ಅವ್ರ ಹೊಲಕ್ಕೆ ಹೋಗಿ ಬಂದ್ ಪಾಪ ಅವ್ರು ದಿನನಿತ್ಯ ಹೊಲಕ್ಕೆ ಹೋಗಿ ಬಂದ್ ಇವತ್ತು ಸುಮ್ನೆ ಟೈಮ್ ಪಾಸ್ ಹೋಗಿ ಕುಂತಾರ ಸರ್ ಅಲ್ಲಿ. ಅವರು ಅವ್ರೇನ್ ಆಡೋ ವ್ಯಕ್ತಿ ಅಲ್ಲ ಸರ್ ಅವರು. ಪಾಪ ಅವ್ರು ಸಣ್ಣ ಸಣ್ಣ ಮಕ್ಕಳಂದ್ರೆ ಪಾಪ ಅವ್ರಿಗೆ ಹೊಲ ಏನು ದುಡ್ಕೊಂಡು ಉಣ್ಬೇಕು ಸರ್ ಅವ್ರು, ಅಂತ ಪರಿಸ್ಥಿತಿ ಐತಿ ಸರ್ ಅವ್ರದ್ದು. ಅವ್ರು ಪಾಪ ಹಿಂದ್ ಕುಂತಾರ ಸರ್, ಹಿಂದ್ ಕುಂತ ತಿಕ್ಕೊಂಡ್ ಬಿದ್ದು ಇವತ್ತ ತಿಕ್ಕಂ ಬಿದ್ದಾರೆ ಸರ್. ಅಲ್ಲಿ ಹೋಗಿ ಮುಂದಾಗ ಅವ್ರ ದಮ್ ಐತಿ ಸ್ವಲ್ಪ ಅವ್ನ ಜೀವನ ಹಾಳಾಗ್ಯದ ಸರ್. ಹಾಳಾದ್ಮೇಲೆ ಆದ್ರೆ ಪಾಪ ಅವ್ರಿಗೆ ಏನಾಗಿದೆ ಅಂತ ಅವ್ರು ಹೋಗಿ ನೋಡ ನೋಡ್ಬೇಕು ಸರ್. ನೋಡೋದ ಜೀವನ ಅಲ್ಲೇ ಬಿಟ್ಟು ಕೇಸಿಂದ ಇವ್ರು ಬರೇ ಅವ್ರು ಆಡಿದಾರೆ ಅಂತ ಬರೇ ರೊಕ್ಕ ರೂಪಾಯಿ ನೋಡಿ ಅವ್ರು ಬ- ಬರೇ ಅಲ್ಲಿ ಆಡ ನಿಡ್ಕೊ ಬರೋ ವ್ಯವಸ್ಥೆ ಮಾಡ್ಯಾರ ಸರ್. ಅಲ್ಲಿ ಜೀವನ ಅಂತ ಜೀವನಕ್ಕೆ ಬೆಲೆ ಕೊಟ್ಟಿಲ್ಲ ಸರ್ ಇವರು. ಸಣ್ಣ ಸಣ್ಣ ಮಕ್ಕಳು ಸರ್, ಸಣ್ಣ ಸಣ್ಣ ಮಕ್ಕಳಿಗೆ ಅವ್ರ ಜೀವನ ಯಾರು ಕಾಪಾಡ, ಯಾರು ನೋಡ್ಕೋಬೇಕು ಸರ್ ಅವ್ರನ್ನ? ಪಾಪ ಅವ್ರಿಗೆ ಏನೋ ಒಂದ್ ಎಕರೆ ಹೊಲ ಹೊಲ ಒಂದ್ ಎಕರೆ ಹೊಲ ಇಲ್ಲ ಸರ್ ಅವ್ರಿಗೆ. ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ಈಗ ಅವ್ರ ಉಪಜೀವನಕ್ಕೆ ಏನಂತ ನಾವು ಎಲ್ಲ ಸ್ಟೇಷನ್ ಬಂದು ಪ್ರತಿಭಟನೆ ಮಾಡಕತ್ತೀವಿ. ಅವ್ರ ನ್ಯಾಯ ಸೇವೆಗೆ ನಾವು ಇಲ್ಲೇ ಪ್ರತಿಭಟನೆ ಮಾಡ್ತಾ ಇರ್ತೀವಿ. ಇವತ್ತು ಎಲ್ಲ ಪೊಲೀಸ್ ಅಧಿಕಾರಿಗಳು ಬಂದ್ ಕೇಸಿಂದ ಇದಕ್ಕೆ ಏನಾರು ನ್ಯಾಯ ದೊರಕಿಸ್ಕೊಡ್ಬೇಕು. ಹಾಗೆ ಮತ್ತೆ ತಿರುಗಿ ಜೀವನ ಹೋಗಿ ಈಗ ನಾಲ್ಕ ಮೂರ್ನಾಲ್ಕು ತಾಸ ಸರ್, ಮೂರ್ನಾಲ್ಕು ತಾಸ ಕೂಡ ಯಾವ ಅಧಿಕಾರಿಗಳು ಬಂದ್ರೆ ಪರಿಶೀಲನೆ ಮಾಡಿಲ್ಲ. ಬಂದಂತ ಕಾನ್ಸ್ಟೇಬಲ್ಗಳು ಕೂಡ ಅವ್ರು ಬಡ ಬಡ ಎಲ್ಲ ಬರೇ ದುಡ್ಡಿಗೆ ಬಂದಾರ ಸರ್. ಅವ್ರೇನ್ ಯಾರು ಅಲ್ಲಿ ಏನು ಒಳ್ಳೇದ್ ಮಾಡ್ಬೇಕಂತ ಯಾವನು ಬಂದಿಲ್ಲ. ಅಲ್ಲಿ ಬಂದು ದುಡ್ಡಿಗೆ ಬಂದು ದುಡ್ಡು ತಗೊಂಡು ಈಗ ಹೋಗ್ಬಿಡು ಸರ್. ಈಗ ಅಲ್ಲಿ ಜೀವನ ಹೋಗ್ಯದ, ಜೀವನಕ್ಕೆ ಏನೋ ಒಂದು ಬೆಲೆ ಕೊಡ್ಬೇಕು. ಆ ಕೊಡದಾಗ ನಾವು ಇಲ್ಲೇ ಕುತ್ಕೊಂಡು ಪ್ರತಿಭಟನೆ ಮಾಡ್ತಾ ಇರ್ತೀವಿ.
ಆ ಜೀವನಕ್ಕೆ ಬೆಲೆನೂ ಕೊಡ್ಬೇಕು, ಸಸ್ಪೆಂಡ್ ಆಗ್ಬೇಕ್ರಿ ಪಿ ಎಸ್ I.
Suspend ಕೂಡ ಯಾವ ಅಧಿಕಾರಿ ಸಸ್ಪೆಂಡ್ ಆಗ್ಬೇಕು ಅವ್ರು.
ಈ ಘಟನೆಯಿಂದ ಕುಪಿತರಾದ ಮಂಜು ಅವರ ಪತ್ನಿ ಮತ್ತು ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಹುಣಸಗಿ ಪೊಲೀಸ್ ಠಾಣೆ ಎದುರು ಜಮಾಯಿಸಿ ಪೊಲೀಸರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪೊಲೀಸರ ದಾಳಿ ಸರಿಯಾದ ರೀತಿಯಲ್ಲಿ ನಡೆದಿಲ್ಲ, ಅವರು ಮಂಜುವನ್ನ ಅಟ್ಟಾಡಿಸಿದ್ರಿಂದಲೇ ಅವನ ಸಾವು ಸಂಭವಿಸಿದೆ ಎಂದು ಮೃತನ ಕುಟುಂಬ ಆರೋಪಿಸಿದೆ. ಪ್ರತಿಭಟನಾಕಾರರು ತಕ್ಷಣವೇ ತನಿಖೆಗೆ ಆಗ್ರಹಿಸಿದ್ದಾರೆ.
ಡೆತ್ ಆಗ್ಯಾರ ಸರ್. ಅವರು ಹೊಲಕ್ಕೆ ಹೊಂಟಿದ್ರು. ಹೊಲಕ್ಕೆ ಹೋದ ಹೊತ್ನ್ಯಾಗ ಇವರು ಇಸ್ಪೋಟ ಆಡ್ತಾರಂತ ಸುಮ್ಮನೆ ಬೆನ್ನತ್ತಿದಾರೆ ಸರ್. ಹಿಂಗಾಗಿ ಹೋಗ್ಯಾರ. ಅಲ್ಲಿಗೆ ಹೋದ್ಗಳೇ ಅವ್ರು ವಾಂತಿ ಮಾಡ್ಕೋದು ನೋಡಿದಾರೆ. ನೋಡಿದ್ರು ಹಾಸ್ಪಿಟ್ಲಿಗೆ ತಗೊಂಬಂದ್ ಹಾಕಿಲ್ಲ ಅವ್ನ. ಹಾಸ್ಪಿಟ್ಲ್ ತಗೊಂಬಂದ್ ಹಾಕಿರೋದು ಏನಾಗ್ತದ ಮುಂದೆ ಹಾಕಿಲ್ಲ, ಅಲ್ಲೇ ಬಿಟ್ಟು ಬಂದಾರ. ಡೆತ್ ಆಗ್ಯಾರ ಅಂತ ಬಿಟ್ಟು ಬಂದಾರ ಸರ್. ಅದು ಹಿಂಗಾಗಿ ಪೊಲೀಸರಿಗೆ ಶಿಕ್ಷೆ ಆಗ್ಬೇಕು ಸರ್.
ಪೊಲೀಸ್ ನೋಡಿದ್ರು ಪೊಲೀಸ್ ಶಿಕ್ಷೆ ಆಗ್ಬೇಕು ನಿಮ್ಮ ಅಭಿಪ್ರಾಯ?
ಅದು ಶಿಕ್ಷೆ ನಮ್ಮ ಪ್ರಕಾರ ಊರನ್ನಾರ ಎಲ್ಲರ ಕಲ್ ಶಿಕ್ಷೆ ಆಗ್ಬೇಕಂತ ಬಂದಾರ ಸರ್. ಇಲ್ಲಿ ಇಲ್ಲ ಒಬ್ಬವ್ರು ಏನ್ ಬಂದಿಲ್ಲ, ಎಲ್ಲರ ಕಲ್ತ ಬಂದಾರ ಸರ್.
ಹಾ ಹಾ
ಕೋರ್ಟ್ಗೆ ಡೆತ್ ಏನ್ ಸರ್, ಕುಂದ ಓಡೋ ಹೊತ್ನ್ಯಾಗ ಕುಂತ ವಾಮಿಟ್ ಮಾಡ್ಕೊಂಡನ್ ಸರ್.
ಹಾ
ನೋಡಿ ಕೇಸ್ ಬಿಟ್ಟು ಬಂದಾರ. ಅದು ಏನ್ ಮಾಡ್ಯಾರ, ಹೊಡೆದಾರ ಬಿಟ್ರು ಏನ್ ಮಾಡ್ಯಾರ ಗೊತ್ತಾಗಿಲ್ಲ ಸರ್ ಅದನ್ನ.
ಹಾ ಹಾ ಹಾ.
ಹುಣಸಗಿ ಠಾಣೆಯ ಪೊಲೀಸರು ದಾಳಿಯ ಸಂದರ್ಭದಲ್ಲಿ ಯಾವುದೇ ದೈಹಿಕ ಹಿಂಸೆ ನಡೆದಿಲ್ಲವೆಂದು ಸ್ಪಷ್ಟಪಡಿಸಿದ್ದಾರೆ. ಮಂಜು ಮಡಿವಾಳ ದಾಳಿಯ ಭಯದಿಂದ ಹೃದಯಾಘಾತಕ್ಕೆ ಒಳಗಾಗಿದ್ದಾನೆ, ಯಾವುದೇ ಗಲಾಟೆ ಆಗಿಲ್ಲ ಎಂದು ಪೊಲೀಸ್ ಅಧಿಕಾರಿ ತಿಳಿಸಿದ್ದಾರೆ. ಆದರೆ ಈ ವಿವರಣೆಯನ್ನ ಕುಟುಂಬಸ್ಥರು ಒಪ್ಪಿಕೊಂಡಿಲ್ಲ. ಹುಣಸಗಿ ಪೊಲೀಸರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. News twenty four Bharat, Yadgir.